ಬಸವನಗೌಡ ಸಿದ್ರಾಮಣಿ ಹೇಳಿಕೆಗೆ ರೊಚ್ಚಿಗೆದ್ದು ಸಿದ್ರಾಮಣಿಗೆ ಹಿಗ್ಗಾಮುಗ್ಗಾ ಬೈದ ಯತ್ನಾಳ್ ಅಭಿಮಾನಿಗಳು.
ಈಗ ನಿಮ್ಗೆ ನೀವು ಮಾತಾಡಿದ್ರೆ ನಿಮ್ಗೆ ಟಿಕೆಟ್ ಕೊಡ್ತಾನ ತಿಳ್ಕೊಂಡ್ರಿ ನೀವು?
ಕೇಂದ್ರ ಆ ಉದ್ದೇಶ ಇಟ್ಕೊಂಡ್ ಮಾಡಿಲ್ಲ.
ನಿಮಗ್ ಟಿಕೆಟ್ ಕೊಡ್ತಾನ ತಿಳ್ಕೊಂಡ್ರಿ?
ಯಾರಿಗೆ?
ನಿಮಗ.
ನಾ ಯಾರು ಟಿಕೆಟ್ ಕೊಡ್ತಾರಂತ ಮಾತಾಡಿಲ್ಲ ಅಣ್ಣ.
ಏ ನೋಡ್ರಿ, ನೀವ್ ಹಂಗಿತ್ತ ತಿಕ್ಕೋರಿ. ವಕ್ಫ್ ಬಗ್ಗೆ ಹೋರಾಟ ಮಾಡ್ದಾಗ ಬಂದೇನ್ರಿ ವಿಜಯೇಂದ್ರ?
ಹಾ, ಯಾವುದು?
ವಿಜಯೇಂದ್ರ
ಎದಕ್ಕ?
ವಕ್ಫ್ ಹೋರಾಟಕ್ಕ
ವಾಕ್ ಹೋರಾಟ ಮಾಡಿದಾರಲ್ಲ ಅವ್ರು, ಏನ್ ಮಾಡಿಲ್ಲ?
ಯಾರ್ ಮಾಡ್ರಿ? ಫಸ್ಟ್ ಯತ್ನಾಳ್ ಗೌಡ್ರು ಮಾಡ್ರ. ಅಟ್ಟ ತಾನ ರಾಜ್ಯಾಧ್ಯಕ್ಷ ಇದ್ರ ಯತ್ನಾಳ್ ಅವ್ರ ಹಿರಿಯರ್ ಅದಾರ ಅಂತ ಹೇಳಿ.
ಯಾವ್ದು ಯತ್ನಾಳ್ ವಾಕ್ ಬದ್ದು ಯತ್ನಾಳ್ ಗೌಡ್ರು ಮಾಡಿದಾರು, ಅವರು ಮಾಡ್ಯಾರು, ನಮ್ ಪಕ್ಷ ಮಾಡೈತಿ.
ದಮ್ರಿ ಯತ್ನ ನಮ್ರಿ ನಿಮ್ ಪಕ್ಷದಾಗ ಮಾಡಿದ್ಲ ಯತ್ನಾಳ್ ಗೌಡ್ರು ಮಾಡ್ದಾಗ ವಿಜಯೇಂದ್ರ ಬರ್ಬೇಕಾಗಿತ್ತು ರಾಜ್ಯಾಧ್ಯಕ್ಷ ಆಗಿ.
ಹ್ಮ್ ಎಲ್ಲಿ? ಅಲ್ಲಿ ಶೋಭಾ ಕರಂದ್ಲಾಜೆ ಅವ್ರು ಬಂದಿರ್ಲ.
ಅವ್ರು ಬೇಕಾದ್ರ ಬಂದಾರ್ರಿ, ಅವ್ರು ಉಂಡ್ರಿ ಇವ್ನ ಹೊಟ್ಟೆ ತುಂಬ್ತದೇನ್ರಿ? ರಾಜ್ಯಾಧ್ಯಕ್ಷ ಬರ್ಬೇಕಾಗಿತ್ತಲ್ಲ,
ಯಾರೋ ಒಬ್ರು ಆಗ ಆತಪ್ಪ. ಯತ್ನಾಳ್ ಗೌಡ್ರು ಪ್ರಬಲ ನಾಯಕರಲ್ಲ ಅಲ್ಲಿ, ಮತ್ತ ಅವ್ರು ಮಾಡಿದಾರು, ಏನ್ ತಪ್ಪದ?
ಬರ್ಬೇಕಾಗಿತ್ರಿ ಮತ್ತ.
ಮತ್ತ ಅವರು ಮಾಡಿದಾರಲ್ಲ ಅಲ್ಲಿ.
ಮತ್ತ ನೀವು ಹಾದಿ ಬೀದಿ ಒಳಗ ಸ್ಟೇಟ್ಮೆಂಟ್ ಕೊಡಬಾರ್ದು,
ಹ್ಮ್ ಹ್ಮ್
ಹಿಂಗೆಲ್ಲಾ ಸರಿ ಅನ್ಸಲ್ ನೋಡ್ರಿ ಇದು.
ಹೌದು, ಆಯ್ತು, ಊಟ ಮಾಡಪ್ಪ.
ಬರ್ಲೇನ್ರಿ ನಿಮ್ ಊರಿಗೆ? ಅವ್ರ ಹೇಳ್ರಿ ಬರ್ತೀನಿ.
ಬಾ, ಯಾವ ಬೇಕಾ ಬಾಯಪ್ಪ.
ಯಾವ್ರಿ?
ಜಾಸ್ತಿವಪ್ಪ, ಕಿತ್ತೂರ್ ಕ್ಷೇತ್ರ.
ಹಾ,
ಬಾ, ಯಾವ ಬರ್ತಿ ಬಾಯಪ್ಪ. ಹ್ಮ್
ಒಟ್ ನಿಮಗ ಪಾರ್ಟಿ ಅಟ್ಟೆ ಮುಖ್ಯ, ಸಮಾಜ ಗಿಮಾಜ್ ಏನು ಮುಖ್ಯ ಇಲ್ಲ.
ಸಮಾಜದ ಬಂದಾಗ ಸಮಾಜದ ಮಾತಾಡ್ರಲ್ಲಿ.
ಯಾವಾಗ ಮಾತಾಡ್ರಿ? ಟು ಎ ಮೀಸಲಾತಿ ಬಗ್ಗೆ ಮಾತಾಡ್ರಿ, ಟು ಎ ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಇನ್ ಹಾ, ಒಳ ಮೀಸಲಾತಿ ಬಗ್ಗೆ ನಮಗೇನ್ ಜವಾಬ್ದಾರಿ ಕೊಟ್ಟಿದ್ರು ಅಜ್ಜಾರು, ಕೂಡಲ ಸಂಗಮ ಅಜ್ಜಾರು, ಅಷ್ಟ್ ಮಾಡಿದ್ದು.
ಹಾ, ಮತ್ ಟು ಎ ಮೀಸಲಾತಿ ಒಳಗ್ ಹೊಡೆದ್ರಲ್ರಿ ಅವಾಗ ಏನ್ ಕಾಂಗ್ರೆಸ್ ಸರ್ಕಾರ ಇದ್ದಿದ್ ಏನ್ ಮಾತಾಡ್ರಿ ಬಿಜೆಪಿ ಒಳಗ್ ಇದ್ಕೊಂಡು ನೀವು
ಎಲ್ಲಿ
ಅಲ್ಲಿ ಬೆಳಗಾವ್ದಾಗ್ರಿ?
ನೋಡಪ್ಪ, ಹೊಡೆದಾಗ ಬಾಳ ಮಂದಿ ಮಾತಾಡೈತಿ.
ನೀವೆಲ್ಲಿ ಮಾತಾಡ್ರಿ? ನೀವು ವಿಡಿಯೋನೇ ಬಂದಿಲ್ಲ ನಮಗ.
ಏನ ನಾ ಬಾಳ ಜನ ಮಾತಾಡಿದಾರ, ಎಲ್ಲಾರು ಅವತ್ತ ಮಾತಾಡೋದಲ್ಲ, ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಮಾತಾಡೋದ.
ಹಾ, ಮಂದಿದ್ ಬಿಡ್ರಿ, ನಿಮ್ದ್ ಹೇಳ್ರಿ ಸರ, ಮಂದಿದ್ ಬಿಡ್ರಿ, ನಿಮ್ದ್ ಹೇಳ್ರಿ ನೀವು.
ನಂದು ಯಾವಾಗ ನಾ ಮಾತಾಡ್ಬೇಕು ಆಗ ನಾ ಮಾತಾಡ್ತೇನೆ.
ಅವ ವಿಜಯೇಂದ್ರ ಎಲ್ಲಾರ್ಗಿ ರೊಕ್ಕ ಕೊಟ್ಟು ಮಾತಾಡ್ಸಕ್ ಹಚ್ಚಾಕತ್ತಾನ.
ನಮಗ್ ಯಾರು ರೊಕ್ಕ ಕೊಡುದಿಲ್ಲ.
ಅವನ್ ಹೋಗ್ಕದ್ರಿ, ಅವ್ನ್ ಅವ್ನ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೈತಿ ಅವನಿಗೂ ಈಗ.
ಏನ ರೊಕ್ಕ ಯಾರಿಗ್ಯಾರು ಕೊಡುದಿಲ್ಲ.
ಅವ ಪೇಮೆಂಟ್ ಗಿರಕಿನಿ ಅದಾನ್ರಿ ವಿಜಯೇಂದ್ರ.
ಪಕ್ಷದ ಒಂದು ಗೌರವ, ಪಕ್ಷದ ಶಿಸ್ತು ಬದ್ಧನ ಕಾರ್ಯಕರ್ತನಾಗಿ ನಿನಗೆ ಹೇಳ್ತಾ ಇದ್ದೇನೆ ಇವತ್ತ.
ಅವ ಪಕ್ಷ. ಹಾ,
ಪಕ್ಷದ ಒಂದು ಶಿಸ್ತುಬದ್ಧ ಕಾರ್ಯಕರ್ತನಾಗಿ ನಾ ಹೇಳತ್ತೇನೆ.
ಮತ್ ನೀವ್ ಯಾಕ ಪ್ರೆಸ್ ಮೀಟ್ ಮಾಡಿ ಹೇಳೋ ಅವಶ್ಯಕತೆ ಏನಿತ್ತು?
ಅದು ನಮಗ ಮನುಷ್ಯ ಇನ್ನೂ ಆಗತತಿ ನಾ ಹೇಳತ್ತು.
ನೀವು ಬಂದ್ ಅಲ್ರಿ, ಯತ್ನಾಳ್ ಅವ್ರಿಗೆ ಹಾದಿ ಬೀದಿಯಾಗ ಮಾತಾಡ್ತಾನಂತ ನೀವ್ ಅಂತಿರಲ್ಲ, ನೀವ್ ಯಾಕ ಹಾದಿ ಬೀದಿಯಾಗ ಹೇಳ್ಬೇಕು?
ವಿಜೇಂದ್ರ ಅವರು ಅಣ್ಣ, ವಿಜೇಂದ್ರ ಅವರು ವಿಜೇಂದ್ರ ಅವರು ಅಂತ ಕೆಲಸ ಮಾಡಕ್ ಹೋಗಿಲ್ಲ, ಮಾಡೇನು ಇಲ್ಲ.
ನೀವು ಬಂದ್ ಯತ್ನಾಳ್ ಅವ್ರಿಗೆ ಹೇಳ್ಬೇಕಾಗಿತ್ತಲ್ಲ. ಅಲ್ರಿ ವಿಜೇಂದ್ರ ಬಿಡ್ರಿ ಈಗ ಹೋಲಿ,
ಹಾ,
ಯತ್ನಾಳ್ ಹಾದಿ ಬೀದಿಯಾಗ ಹೇಳಾರತ್ ನೀವು ಹಾದಿ ಬೀದಿಯಾಗ ಹೇಳೋಕಿತ್ಲು ಸೀದಾ ಬಂದ್ ಗೌಡ್ರಿಗೆ ಹೇಳ್ಬೇಕಾಗಿತ್ತಲ್ಲ. ಗೌಡ್ರಿ ನೀವ್ ಹಿರಿಯರ್ ಇದೀರಿ.
ಅವ್ರಿಗೆ ಸಾಕಷ್ಟು ಸಲ ಹೇಳಿದೆ ನಾನು.
ಹಲೋ ಸಿದ್ದರಾಮಣಿ,
ಹೇಳಪ್ಪ.
ಒಬ್ರು ಶಿಕಾರಿಪುರದಿಂದ ಕಾಂಪ್ರಮೈಸ್ ತಗೋತೀನಿ, ಮಾತಾಡ್ರಿ ಅವ್ರು ಕೂಡ.
ಹಾ, ಕೊಡಿ.
ಹಲೋ,
ನಮಸ್ಕಾರ ಸರ್, ಹೇಳಿ.
ಇಲ್ಲ
ನಮಸ್ಕಾರ ನಮಸ್ಕಾರ ರೀ ಸರ, ಆರಾಮದಿರಿ?
ಅದಾರಲ್ರಿ ಸಿದ್ದರಾಮಯ್ಯ.
ಆರಾಮದವ್ರಲ್ಲ ನೀವ್ರಿ?
ಹ್ಞೂ, ಜರ ಆರಾಮ್ ತಪ್ಪಿತ್ರಿ, ನಿಮ್ ಜೋಡಿನೇ ಮಾತಾಡಕ್ ಹಚ್ಚಿದೇವಿ. ನಾವ್ ಇಲ್ಲೇ ಶಿಕಾರ್ಪುರದವ್ರು.
ಹ್ಮ್
ನೀವ್ ಏನ್ ನಾ ಬಸನಗೌಡ್ರ ಬಗ್ಗೆ ಬಾಯಿ ಬಂದಂಗ ಮಾತಾಡ್ತಿರಲ್ರಿ. ನಾ ಮುಹೂರ್ತ ಫಿಕ್ಸ್ ಮಾಡೇವಿ, ಎಂಗೇಜ್ಮೆಂಟ್ ಆಗಿಂದ ಲಗ್ನ ಮಾಡೋದದ, ಲಗ್ನ ಮುಹೂರ್ತ ಫಿಕ್ಸ್ ಮಾಡ್ಬೇಕಲ್ಲ, ಅದು ಇದು ಯಾಕೆ ಮಾತಾಡ್ತೀರಿ?
ಅವ್ರ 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 ಬಗ್ಗೆ ಮಾತಾಡಿದ್ರು ಎಂಗೇಜ್ಮೆಂಟ್
ನಿಮ್ದು ಎಷ್ಟ್ ಅದ ಮಾಡ್ಕೋತ ಆ
ಎಂಗೇಜ್ಮೆಂಟ್ ಅವ್ರದ್ದು ಮಾತಾಡಿದನ್ರಿ. ಅದ ನಮ್ಮ ವೈಯಕ್ತಿಕ ಕೀಳು, ಅದನ್ನ ನಮ್ದದ ಕಿತ್ತೂರ್ ಕ್ಷೇತ್ರದ.
ಯಾರ್ದು ಮಾತಾಡ್ರಿ ಮತ್ತ?
ಸರಿಯಾಗಿ ಮೊದಲು ಕೇಳಿ ಕೇಳಿ ನನಗೆ ಫೋನ್ ಮಾಡ್ರಿ.
ಚತುರ್ದ್ರ ಇರ್ಲಾಕ್ರಿ. ನೀವು ನಮ್ ಗೌಡ್ರ ಬಗ್ಗೆ ಹಂಗ್ಯಾಕ್ ಮಾತಾಡ್ತೀರಿ? ನೀವು ಬೇಕಾದ್ರ ಅಲ್ಲಿ ವಿಜೇಂದ್ರ ಆಟ ಹರ್ಕತ್ ಆಟ ಬೇಕಾಗಿದ ಅವ್ನ ಮನ್ಯಾಗ ಹೋಗಿ ಸೆಕ್ಯೂರಿಟಿ ಡ್ಯೂಟಿ ಮಾಡಿ. ನೀ ನೀ ಸುಮ್ಮನೆ ನೀ ದೊಡ್ಡ ಬಾರಿ ಹೇಳಕ್ ನಮ್ ಗೌಡ್ರಿಗೆ ಎಕಡೆ ಬೇಕ ಕಡೆ ಮಾತಾಡ್ತಲ್ಲ.
ಯಾರ ನಿಮಗ್ ಗೌಡ್ರ ಬೇಕಾರೆ ನೀವ್ ಅವ್ರ ಮನ್ಯಾಗ ಇದ್ ಮಾಡ್ರಿ. ನಾವೇನ್ ಮಾತಾಡಿದ್ವಿ ಅಂತ?
ನೀ ಏನ್ ಮಾತಾಡಿ ಎಲ್ ಬೇಕಾದಲ್ಲಿ ಹರಿನ್ಯಾಲ್ಗಿ ಬಿಡ್ತಾರ.
ಹಾ,
ನೀನು ಮಾತಾಡು, ನೀ ಗಣಮಗಲ್ಲ ಏನ್ ಸೀರೆ ಉಟ್ಕೊಂಡ್ ಏನ್ ನೀನು ರಸ್ತಾ ಮೇಲೆ ನಿಂತ್ ಮಾತಾಡು, ಅವ್ರ ಗಂಡ ಮಕ್ಳದಾರ ಮಾತಾಡ್ತಾರ.
ಯಾರ ಮತ್ ನಾ ಏನ್ ಹೇಳ್ಸಿದವು? ನಾವು ಗಂಡಸರಾಗೆ ಮಾತಾಡಿದವು, ನಾವು ಗಂಡಸಾಗೆ ಮಾತಾಡಿದೆವು ಯಪ್ಪ.
ಮತ್ತ ಎಲ್ ಗಂಡಸರ ಎಲ್ಲಾರ ಒಂದ್ ನಾಲ್ಕ್ ಮಂದಿಗೆ ಈಗ ಆಲರ್ ಹೋಲರ್ ಚಲನ್ಗಳು ಕರೆಸಿ ಒಂದ್ ಕುರ್ಚಿ ಮೇಲೆ ಕೂತದ ಏನು ಬಾ ರಸ್ತಾ ಮೇಲೆ ಮಾತಾಡು. ಅವಾಗ ಯಾ ನೀ ಮಾತಾಡಾಗ ಯಾರ ಏನ್ ಉತ್ತರ ಕೊಡ್ತಾರ ಕೊಡ್ತಾರ.
ಮತ್ ರಸ್ತಾದ ಮ್ಯಾಗ ನಿಂತ ಮಾತಾಡಿದನ್ನ, ರಸ್ತಾದ ಮ್ಯಾಗ ನಿಂತ ಮಾತಾಡಿಲ್ಲ ನಾನು, ನನ್ನ ಆಫೀಸ್ನಾಗ ಮಾತಾಡಿದನ್ ನಾನು.
ಆ ರಸ್ತಾ ಮೇಲೆ ನಿಂತ್ ಮಾತಾಡ, ಎಲ್ಲಿ ಕುರ್ಚಿ ಮೇಲೆ ಕೂತ್ ಮಾತಾಡಿ ಮೊದಲ ಅದು ವಿಚಾರ ಮಾಡಿ.
ಹೌದು, ಮತ್ ಕುರ್ಚಿ ಮ್ಯಾಗ ಕುಂತ್ ಮಾತಾಡಿದನು.
ಸುಮ್ ಸುಮ್ ನೋಡು, ನಿಂದ ಎಷ್ಟ್ ಅದ ಅಟ್ ಮಾತಾಡ್ಬೇಕು. ಸುಮ್ ಸುಮ್ನೆ ನೀ ಬೆಳಿಲಾಕ ಮತ್ತೊಬ್ಬರಿಗೆ ಮಾತಾಡಿ ಗೀತಾಡಿ ದೊಡ್ಡವ್ರ ಅಲ್ಲ, ಸ್ವಂತ ದಮ್ ಮೇಲೆ ಬೆಳಿಬೇಕು.
ನಮ್ ಸ್ವಂತ ದಮ್ಲೇನ ಮಾಡ್ತೇವ್ ನಾವ್, ಏನ್ ಮಾಡಿರು.
ಏನ್ ಸ್ವಂತ ದಮ್ ಮೇಲೆ ಮಾಡ್ತೀನಿ? ಮತ್ತೊಬ್ಬರ ಯಾವಂದರೆ ಒಬ್ಬೊಂದು ಚೀಲ ಕೆಲ್ಸ ಮಾಡ್ದಂಗ ಇದು ಒಬ್ಬನಿಗೆ ಹೊಗಳದಂಗ ಒಬ್ಬನಿಗೆ ಅವ ಯಜೇಂದ್ರ ಏನೇನ್ ಮಾಡಿ ಅವ ಯಜೇಂದ್ರ ಏನೇನ್ ಮಾತ ಮಾತಾಡ ನಿನಗ್ ಗೊತ್ತೇನು?
ಏ ನಾ ಯಾರ್ದು ಚೀಲ ಕೆಲ್ಸಾರ ಮಾಡಲ್ಲಪ್ಪ. ನಾ ಯಾರಿಗೂ ಚೀಲ ಕೆಲ್ಸಾರ ಮಾಡಿ ನಾ ಮಾಡವಲ್ಲ.
ಒಂದ್ ಮಾತ್ ಹೇಳ್ತೀನಿ, ಯಾರಿಗಾರ ಮಾತಾಡು, ನೀ ಎಲ್ಲರ ನೀ ಯಾರಿಗಾರ ಮಾತಾಡ್ದ ನಮ್ ಗೌಡ್ರಿಗೆ ಮಾತಾಡ್ದ ತಿಳ್ಕೊ, ಸುಮ್ಮನೆ ಬಾಳ ವಾಜ್ ಹೋತ ಮುಂದ.
ಪಕ್ಷದ ಅಸ್ತಿತ್ವ ಮ್ಯಾಗ ಹೇಳೋರ್ ನಾವ್. ಹಾ ಹಾ ನನಗ್ ಗೊತ್ತೈತಿ ನೋಡುದು ಏನ ನಿನ್ಗೆ ಎಷ್ಟ್ ಬೇಕಾದ ನಮ್ಗ ಅಷ್ಟ ಬೇಕಾಗಿರ್ತಾರುವ.
ಹಾ ಹಾ ನಿಂದು ಗೊತ್ತದ ನನಗ, ನಿಂದೆಲ್ಲಾ ಬಯೋಡಾಟ ಗೊತ್ತದ. ನೀ ಏನದಿ, ನೀ ಏನ್ ಮಾಡ್ತಿ, ಅವ ಯಜೇಂದ್ರ ಏನ್ ಮಾಡ್ತಾನ, ಯಜೇಂದ್ರ ಏನ್ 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 ಮಾಡ್ತಾನ ನಮಗೆಲ್ಲಾ ಗೊತ್ತದ.
ಹ್ಮ್
ಗೊತ್ತಿಲ್ಲ ರೀ ಮಾತಾಡಲ್ಲ.
ಅಂದ್ರೆ ಏನ್ ಮಾಡ್ತಾರು?
ಆ
ಹ್ಮ್
ಮತ್ತ ನಮ್ ಗೌಡ್ರ ಏನ್ ಮಾಡ್ತಾರ?
ಹೌದು, ನಿನ್ನೆ ತಾನೇ ಬೆಳಗಾವಿ ಜಿಲ್ಲೆ ಕಿತ್ತೂರು ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡ ಬಸವನಗೌಡ ಸಿದ್ರಾಮಣಿಯವರು ವಿಜಯಪುರದ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಹೇಳಿಕೆಗೆ ಸಂಬಂಧಿಸಿದಂತೆ ಮುಖಂಡ ಬಸವನಗೌಡ ಸಿದ್ದರಾಮನಿಗೆ ಕರೆ ಮಾಡಿದ ಯತ್ನಾಳ್ ಅಭಿಮಾನಿಗಳು ಯತ್ನಾಳ್ ವಿರುದ್ಧ ಹೇಳಿಕೆ ಕೊಡದಂತೆ ಎಚ್ಚರಿಕೆ ನೀಡಿ ಆಡಿಯೋಗಳನ್ನು ವೈರಲ್ ಮಾಡಿದ್ದಾರೆ.
ನಿಮ್ಮ ಪಕ್ಷದಲ್ಲಿ ವಿಜಯೇಂದ್ರ ಅವ್ರನ್ನ ಒಂದ್ ರೀತಿ ಬದಲಾವಣೆ ಮಾಡಬೇಕು ರಾಜ್ಯಾಧ್ಯಕ್ಷ ಅಂತ ಹೇಳ್ಬಿಟ್ಟು ಇದು ನಡೀತಾ ಇದೆ. ಹಾಗಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ?
ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅಣ್ಣವರು ವಿಜೇಂದ್ರನ ಯುವಕರು, ಪಕ್ಷ ಸಂಘಟನೆ ಮಾಡುವಂತ ಶಕ್ತಿ.
ಹಾ ಹಾ ಈಗ ಯತ್ನಾಳ್ ಅವರು ಆಪೋಸಿಟ್ ಮಾಡ್ತಾವ್ರೆ.
ಯತ್ನಾಳ್ ಅವರು ದಯವಿಟ್ಟು ಅಪೋಸಿಟ್ ಮಾಡಬಾರ್ದು.
ಹಾ.
ಯಾಕಂದ್ರೆ ಅವ್ರು ಮಾಡೋದ್ರಿಂದ ಸರಿ ಹೋಗುದಿಲ್ಲ.
ಹಾ. ಹಾ.
ಹಾದಿ ಬೀದಿಯಲ್ಲಿ ಮಾತಾಡೋದಲ್ಲ, ಮಾತಾಡಬಾರ್ದು ಯತ್ನಾಳ್ ಅವರು.
ಯಾರು ಯತ್ನಾಳ್ ಅವರು? ಹಾ.
ಏನಿದ್ರು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ಬೇಕು.
ಹಾ.
ಅವಾಗ ಇದರ ಪಕ್ಷದ ಅಸ್ತಿತ್ವ, ಅವ್ರ ಅಸ್ತಿತ್ವ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ. ಹಾ.
ಉತ್ತರ ಕರ್ನಾಟಕದ ಮರ್ಯಾದೆ ತೆಗೆಯೋ ಕೆಲಸ ಮಾಡಬೇಡ್ರಿ, ಉತ್ತರ ಕರ್ನಾಟಕದ ಮರ್ಯಾದೆ ಉಳಿಸುವಂತ ಕೆಲಸ ಮಾಡ್ರಿ ಅಂತ ಹೇಳ್ತಾನೆ ನಾನು ಯತ್ನಾಳ್ ಸಾಹೇಬರಿಗೆ.
ಯಾರಿಗೆ? ಅಲ್ಲ, ಯಾಕೆ ಯತ್ನಾಳ್ ಅವರು ಏನ್ ಏನ್ ಇದ್ ಮಾಡ್ತಾ ಇದಾರೆ ಅಂತ ಯಾಕೆ ಈ ಟೈಮಲ್ಲಿ?
ಯತ್ನಾಳ್ ಈ ತರ ಮಾಡೋದಲ್ರಿ. ಈಗ ಇಂಥ ಸಿಚುವೇಶನ್ದಲ್ಲಿ ಪಕ್ಷ ಸಂಘಟನೆ ಮಾಡುವಂತ ಕೆಲಸ ಮಾಡ್ಬೇಕಲ್ಲ.
ಹಾ. ಹಾ. ಹಾ.
ಈಗ ದಿನ ನ್ಯಾಯ ಮಾಡ್ಕೊಂತ ಕಚ್ಚಾಡ್ಕೊಂತ ಹೋದ್ರೆ ಏನು ಪರಿಸ್ಥಿತಿ ಇದ?
ಅಲ್ಲ, ಅವರಿಂದೆ ಅಲ್ಲ, ಅವರಿಂದೆ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ.
ಇದು ಸರಿನಾ ಇದ? ಈ ಪಾರ್ಟಿ ಪಟ್ಟು ಬೀಳಂಗಿಲ್ಲ. ಇದೆಲ್ಲ ಮಾಡಿದ್ರೆ ಪಾರ್ಟಿ ಪಟ್ಟು ಬೀಳಲ್ಲ. ಈ ಪಾರ್ಟಿ ಅಸ್ವಸ್ಥ ಉಳಿತ. ಯತ್ನಾಳ್ ಮಾಡೋ ಕೆಲಸ ಇದೆ.
ಅಲ್ಲ, ನಂಗೆ
ಅವರು ರಾಜ್ಯಾಧ್ಯಕ್ಷರು ನಾಳೆ ಆದ್ರಂತಂದ್ರ ಆಗ ವಿಜೇಂದ್ರ ಅವ್ರು ವಿರೋಧ ಮಾಡ್ಬೇಕಾ? ಕಾರ್ಯಕರ್ತರು ವಿರೋಧ ಮಾಡ್ಬೇಕಾ? ಮಾಡ್ಬೇಕಾ? ಸರಿನಾ ಇದೆ? ಅವ್ರು ನಾಳೆ ಮುಖ್ಯಮಂತ್ರಿ ಆದ್ರಪ್ಪ, ಆಗ ವಿರೋಧ ಮಾಡ್ಬೇಕಾ? ಸರಿ ಅಲ್ಲ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಯಾರು ಇಡೋ ವಿರೋಧ ಮಾಡಿದ್ರ? ಶಾಸಕರು ಯಾರು ವಿರೋಧ ಮಾಡಿದ್ರ? ಇಲ್ಲಿವರೆಗೂ ವಿಜೇಂದ್ರ ಅವರು ಸಾಕಷ್ಟು ಸಂಘಟನೆ ಮಾಡತ್ತಾರ, ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರ. ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು. ಎಲ್ಲ ಕಾರ್ಯಕ್ರಮಕ್ಕೆ ತಾವು ಎಲ್ಲಿದ್ರು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನುವಂತ ಗೋಸ್ಕರ ಪಕ್ಷ ಸಂಘಟನೆ ಮಾಡತ್ತಾರ. ಇದಕ್ ಮರ್ಯಾದಿಲ್ವಾ? ಯಾಕೆ ಪಕ್ಷ ಸಂಘಟನೆ ಮಾಡಬಾರ್ದವಾ? ಯಾಕೆ ಮಾಡಬಾರ್ದು? ಅವರು ವಿಜೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತಗೊಂಡು ಸಾಕಷ್ಟು ಸಲ ಅವ್ರು ಕರೆದ್ರು ಕೂಡ ಅವ್ರು ಹೋಗ್ತಾ ಇಲ್ಲ.
ಅಲ್ಲ, ಈಗ ಮತದಾನ ನಡೀತೆ ಅಂತಲ್ಲ, ನಿಮ್ಮ ಬೆಂಬಲ ಯಾರಿಗೆ?
ನಾವು ನಮ್ಮ ಬೆಂಬಲ ಯುವಕರಿಗೆ ಕಣ್ಮಣಿಯಾಗಿರ್ತಕ್ಕಂಥ ವಿಜೇಂದ್ರ ಅವ್ರಿಗೆ.
ಯತ್ನಾಳ್ಗೆ ಇಲ್ಲ.
ನಾವ್ ಮಾಡಂಗಿಲ್ರಿ.
ಹಾ.
ಯಾಕೆ ಮಾಡ್ಬೇಕು ಅವ್ರಿಗೆ? ಎದ್ರಗೋಸ್ಕರ ಮಾಡ್ಬೇಕು?
ಅಲ್ಲ, ನಿಮ್ ಜಿಲ್ಲೆಯವರೇ ಅವ್ರು ಸಾಥ್ ಕೊಟ್ಟಿದಾರಲ್ಲ, ರಮೇಶ್ ಜಾರಕಿಹೊಳಿ ಅವರೆಲ್ಲ.
ಅವರು ದೊಡ್ಡ ನಾಯಕರ್ರಿ, ಅವ್ರ ಸಂಬಂಧ ನಾವು ಯಾಕೆ ಮಾತಾಡ್ಬೇಕು? ಅವ್ರ ಐದು ಸಲ ಶಾಸಕರಾಗಿದ್ದಾರೆ. ಅವರ ನಿರ್ಣಯ ಅಂತಿಮ ನಿರ್ಣಯ, ನಮ್ಮ ನಿರ್ಣಯ ಈ ನಿರ್ಣಯ.
ಒಟ್ಟಾರೆ ಈಗ ಯತ್ನಾಳ್ ನಡೆ ನಿಮ್ಗೆ ಬೇಸರ ತರಿಸಿದೆ.
ಹೌದು.
ಈಗ ಆಯ್ತು ಸರ್, ಓಕೆ. ನೆಕ್ಸ್ಟ್.
ವಂದನೆಗಳು. News desk.